ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಶ್ರಾವಣ ಮಾಸದಲ್ಲಿ ನಾವು ಸ್ವಾಗತಿಸುವ ಮೊದಲ ಹಬ್ಬ ನಾಗರಪಂಚಮಿ. ನಾಗರಪಂಚಮಿ ಹೆಸರೇ ಸೂಚಿಸುವಂತೆ ಶ್ರಾವಣ ಶುಕ್ಲ ಪಂಚಮಿ ಎಂದು ಆಚರಿಸಲಾಗುವ ಹಬ್ಬ ಇದು. ನಾಗದೇವರನ್ನು ಪೂಜಿಸುವಂತಹ ಸುದಿನ. ಈ ಸುದಿನ ನಾಗಬನಗಳಿಗೆ ಭಕ್ತಾದಿಗಳೆಲ್ಲ ತೆರಳಿ ನಾಗನಿಗೆ ಎಳನೀರು ಅಭಿಷೇಕವನ್ನು ಕೈಗೊಂಡು ಹಾಲೆರೆದು ಪೂಜಿಸುತ್ತಾರೆ. ನಾಗರಪಂಚಮಿ ಹಬ್ಬ ಸಂತಾನಪ್ರದ ಹಾಗೂ ಮಾಂಗಲ್ಯಪ್ರದವಾಗಿದೆ. ನಾಗರ ಪಂಚಮಿಯ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಭಾರತ ದೇಶದ ಸುಪ್ರಸಿದ್ಧ ಐದು ನಾಗದೇಗುಲಗಳ ಬಗ್ಗೆ ನಾವು ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಭಾರತದ ಐದು ಸುಪ್ರಸಿದ್ಧ ನಾಗದೇಗುಲಗಳು: ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ದಕ್ಷಿಣ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ. ಭಾರತ ದೇಶದಲ್ಲಿಯೇ ಅತಿ ಹೆಚ್ಚು ಜನಪ್ರಿಯಗೊಂಡಿರುವಂತಹ ನಾಗಕ್ಷೇತ್ರವೆಂದರೆ ಅದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಗುರು ಪರಶುರಾಮರಿಂದಲೇ ನಿರ್ಮಿಸಲ್ಪಟ್ಟಂತಹ ಏಳು ಮೋಕ್ಷ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ಕ್ಷೇತ್ರದಲ್ಲಿ ದೈವಿಕ ಸರ್ಪ ವಾಸುಕಿ ಸಹಿತವಾಗಿ ಶ್ರೀ ಸುಬ್ರಹ್ಮಣ್ಯ ದೇವರು ಭಕ್ತರ ಅಭೀಷ್ಟ ಪ್ರದಾಯಕರಾಗಿ ಶ್ರೀ ಕ್ಷೇತ್ರದ ಅಧಿದೇವತೆಯಾಗಿ ನೆಲೆಸಿದ್ದಾರೆ. ಈ ದೇಗುಲ ಕುಮಾರಧಾರಾ ನದಿಯ ತಟದಲ್ಲಿದೆ. ಪವಿತ್ರವಾದ ಕುಮಾರಧಾರಾ ನದಿಯ ತೀರ್ಥ ಸ್ನಾನದಿಂದ ಕುಷ್ಠರೋಗದಂತಹ ಭಯಾನಕ ರೋಗಗಳು, ಚರ್ಮವ್ಯಾಧಿಗಳು ಸಹ ಶಮನವಾಗುತ್ತದೆಂದು ಭಕ್ತರು ಅಚಲವಾಗಿ ನಂಬುತ್ತಾರೆ. ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸುವುದಾದರೆ, ವಾಸುಕಿ ಎಂಬ ದಿವ್ಯ ಸರ್ಪವು ಗರುಡನ ಭಯದಿಂದ ಸಹ್ಯಾದ್ರಿ ಮಡಿಲಿನ ಧಾರಾ ಎಂಬ ನದಿಯ ಪಕ್ಕದಲ್ಲಿರುವಂತಹ ಬಿಲದ್ವಾರ ಎಂಬ ಗುಹೆಯಲ್ಲಿ ಅಡಗಿ ಕುಳಿತು ಶಿವದೇವರನ್ನು ಕುರಿತು ತಪಸ್ಸನ್ನು ಮಾಡುತ್ತಿರುತ್ತಾನೆ. ವಾಸುಕಿಯ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮರು ಪ್ರತ್ಯಕ್ಷರಾಗಿ ಮುಂದಿನ ಕಲ್ಪದಲ್ಲಿ ಸರ್ಪಕುಲದ ರಕ್ಷಣೆಗಾಗಿಯೇ ಸುಬ್ರಹ್ಮಣ್ಯ ಸ್ವಾಮಿ ತಮ್ಮ ಪುತ್ರರಾಗಿ ಜನಿಸುತ್ತಾರೆ. ಆ ದಿನ ಬೇಗನೆ ಬರಲೆಂದು ಇಲ್ಲಿಯೇ ಇದ್ದುಕೊಂಡು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕುರಿತು ತಪಸ್ಸನ್ನು ಆಚರಿಸು ಎಂದು ಅಭಯವನ್ನು ನೀಡುತ್ತಾರೆ. ಮುಂದೆ ದುಷ್ಟ ರಾಕ್ಷಸರ ದಮನಕ್ಕಾಗಿಯೇ ಜನ್ಮವೆತ್ತಿದ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾದಿ ಅಸುರರನ್ನು ಯುದ್ಧದಲ್ಲಿ ಸಂಹರಿಸಿ ಅನಂತರ ಸೋದರ ಗಣೇಶನೊಂದಿಗೆ ಕುಮಾರ ಪರ್ವತಕ್ಕೆ ಆಗಮಿಸುತ್ತಾರೆ. ರಕ್ತಸಿಕ್ತವಾಗಿದ್ದ ತಮ್ಮ ಶಕ್ತಿಯುತವಾದ ಆಯುಧವನ್ನು ಧಾರಾ ನದಿಯಲ್ಲಿಯೇ ತೊಳೆಯುತ್ತಾರೆ. ಈ ಘಟನೆಯ ನಂತರ ಆ ನದಿ ಕುಮಾರಧಾರಾ ಎಂದು ಪ್ರಸಿದ್ಧವಾಗುತ್ತದೆ. ರಾಕ್ಷಸರೊಂದಿಗಿನ ಯುದ್ಧದ ನಂತರ ದೇವೇಂದ್ರ ತಮ್ಮ ಪುತ್ರಿ ದೇವಸೇನೆಯನ್ನು ಕುಮಾರಸ್ವಾಮಿಗೆ ಧಾರೆ ಎರೆದು ಕೊಡುತ್ತಾರೆ. ಈ ದೈವಿಕ ವಿವಾಹ ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯ ದಿನ ನಡೆಯುತ್ತದೆ. ಆ ದಿನವನ್ನೇ ಚಂಪಾಷಷ್ಠಿ ಎಂದು ಕರೆಯಲಾಗುತ್ತದೆ.
ನಂತರ ಸುಬ್ರಹ್ಮಣ್ಯ ಸ್ವಾಮಿಯು ಬಿಲದ್ವಾರದ ಗುಹೆಯಲ್ಲಿ ತಪಸ್ಸನ್ನು ಮಾಡುತ್ತಿದ್ದಂತಹ ವಾಸುಕಿಗೆ ದರ್ಶನವನ್ನು ನೀಡಿ ಪತ್ನಿ ದೇವಸೇನೆ ಹಾಗೂ ವಾಸುಕಿ ಸಹಿತ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲದಲ್ಲಿಯೇ ನೆಲೆಸುತ್ತಾರೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಸಲ್ಲಿಸುವ ಪೂಜೆ ಸರ್ಪರಾಜ ವಾಸುಕಿಗೂ ಸಲ್ಲುತ್ತದೆ. ಹೀಗಾಗಿಯೇ ಈ ಸ್ಥಳ ಎಲ್ಲ ತರಹದ ನಾಗದೋಷಗಳ ಪರಿಹಾರ ಕ್ಷೇತ್ರವಾಗಿದೆ. ಶ್ರೀ ಕ್ಷೇತ್ರ ಕುಕ್ಕೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡರೆ ಸಂತಾನ ಪ್ರಾಪ್ತಿ, ಮಾಂಗಲ್ಯ ಭಾಗ್ಯ, ಚರ್ಮವ್ಯಾಧಿ ನಿವಾರಣೆ ಹಾಗೂ ಸರ್ಪದೋಷಗಳ ನಿವಾರಣೆಯ ಫಲ ದೊರೆಯುತ್ತದೆ. ಮೂಲ ಪ್ರಸಾದವಾಗಿ ಹುತ್ತದ ಮಣ್ಣನ್ನು ನೀಡುವುದು ಇಲ್ಲಿನ ವಿಶೇಷತೆಯಾಗಿದೆ. ದೇಶದ ಮೂಲೆ ಮೂಲೆಗಳಿಂದ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಹಾಗೂ ಇತರ ನಾಗಪೂಜೆಗಳನ್ನು ಸಲ್ಲಿಸಲು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಮನ್ನರಸಾಲ ನಾಗರಾಜ ದೇವಸ್ಥಾನ, ಕೇರಳ ರಾಜ್ಯ. ಮನ್ನರಸಾಲವು ಕೇರಳ ರಾಜ್ಯದ ಅಲಪ್ಪುಳಂ ಜಿಲ್ಲೆಯಲ್ಲಿರುವಂತಹ ಒಂದು ಪುಣ್ಯಕ್ಷೇತ್ರ. ನಾಗಾರಾಧನೆಗೆ ಪ್ರಸಿದ್ಧವಾದಂತಹ ಶ್ರೀ ನಾಗರಾಜ ದೇಗುಲ ಈ ಕ್ಷೇತ್ರದಲ್ಲಿ ಸ್ಥಿತವಿದೆ. ಈ ದೇವಾಲಯ ಸರ್ಪಗಳ ರಾಜನಾದ ನಾಗರಾಜನಿಗೆ ಸಮರ್ಪಿತಗೊಂಡಿರುವಂತಹ ದೇಗುಲ. ಕೇರಳದ ಅತಿದೊಡ್ಡ ನಾಗಕ್ಷೇತ್ರ ಎಂದೇ ಮನ್ನರಸಾಲಾದ ನಾಗರಾಜ ದೇಗುಲ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಈ ಕ್ಷೇತ್ರದ ಶ್ರೀ ನಾಗರಾಜ ದೇಗುಲವನ್ನು ನಿರ್ಮಿಸಿದ್ದು ಸಹ ಗುರು ಪರಶುರಾಮರೇ. ಈ ದೇಗುಲವು ಬರೋಬ್ಬರಿ ಹದಿನಾರು ಎಕರೆಗಳಷ್ಟು ವಿಸ್ತಾರವಾದ ಪ್ರದೇಶದಲ್ಲಿ ವ್ಯಾಪಿಸಿದ್ದು ಸುಮಾರು ಮೂವತ್ತು ಸಾವಿರ ನಾಗರ ವಿಗ್ರಹಗಳನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಕ್ಷತ್ರಿಯರ ಸಂಹಾರವನ್ನು ಮಾಡಿ ಅನಂತರ ಆ ಪಾಪದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ತಮ್ಮ ಭೂಮಿಯನ್ನು ದಾನ ಮಾಡಿದಂತಹ ಗುರು ಪರಶುರಾಮರು ಅನಂತರ ಸಮುದ್ರದೆಡೆಗೆ ತಮ್ಮ ಕೊಡಲಿಯನ್ನು ಎಸೆದು ಸ್ವಲ್ಪ ಭೂಭಾಗವನ್ನು ತಮಗಾಗಿ ಪಡೆದುಕೊಳ್ಳುತ್ತಾರೆ. ಗುರು ಪರಶುರಾಮರು ಹೀಗೆ ಪಡೆದಂತಹ ಭೂಭಾಗ ಪರಶುರಾಮ ಸೃಷ್ಟಿ ಎಂದೇ ಕರೆಯಲ್ಪಡುತ್ತದೆ. ಕೇರಳದ ಕರಾವಳಿ ಮತ್ತು ನಮ್ಮ ಕರ್ನಾಟಕ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗಳನ್ನು ಗುರು ಪರಶುರಾಮ ಸೃಷ್ಟಿ ಎಂದೇ ಕರೆಯಲಾಗುತ್ತದೆ. ಗುರು ಪರಶುರಾಮರು ಸಮುದ್ರ ರಾಜನಿಂದ ಪಡೆದಂತಹ ಈ ಭೂಭಾಗವು ಕ್ಷಾರಯುಕ್ತವಾಗಿತ್ತು ಮತ್ತು ವಾಸಯೋಗ್ಯವಾಗಿರುವುದಿಲ್ಲ. ಆಗ ಇದನ್ನು ವಾಸಯೋಗ್ಯವಾಗಿ ಮಾಡಲು ಸರ್ಪಗಳ ವಿಷವನ್ನು ಮಣ್ಣಿನಲ್ಲಿ ಹರಡುವ ಅಗತ್ಯವಿದ್ದಿತ್ತು. ಆಗ ಗುರು ಪರಶುರಾಮರು ಮನ್ನರಸಾಲದಲ್ಲಿ ನಾಗರಾಜ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ನಾಗರಾಜರನ್ನು ಮೆಚ್ಚಿಸುತ್ತಾರೆ. ಪರಶುರಾಮರ ಭಕ್ತಿಗೆ ಮೆಚ್ಚಿದಂತಹ ನಾಗರಾಜ ಈ ಪ್ರದೇಶಕ್ಕೆ ಲಕ್ಷಾನುಗಟ್ಟಲೆ ಸಂಖ್ಯೆಯಲ್ಲಿ ಸರ್ಪಗಳನ್ನು ಕಳುಹಿಸಿಕೊಡುತ್ತಾನೆ. ಆಗ ಆ ಸರ್ಪಗಳು ತಮ್ಮ ವಿಷದ ಪ್ರಭಾವವನ್ನು ಬೀರಿ ಕ್ಷಾರವಾದ ಈ ಭೂಭಾಗವನ್ನು ವಾಸಯೋಗ್ಯವನ್ನಾಗಿ ಮಾಡುತ್ತವೆ. ಗುರು ಪರಶುರಾಮರ ಇಚ್ಛೆಯಂತೆ ನಾಗರಾಜ ಈ ಕ್ಷೇತ್ರದಲ್ಲಿಯೂ ಸಹ ನೆಲೆಸುತ್ತಾನೆ.
ಮನ್ನರಸಾಲ ನಾಗರಾಜ ದೇಗುಲದ ವಿಶೇಷತೆ ಎಂದರೆ ಇಲ್ಲಿನ ಅರ್ಚಕರು ಒಬ್ಬ ಮಹಿಳೆಯಾಗಿದ್ದು ಅವರನ್ನು ಮನ್ನರಸಾಲದ ಅಮ್ಮ ಎಂದು ಕರೆಯಲಾಗುತ್ತದೆ. ಅನೇಕ ಮಂದಿ ಮಹಿಳೆಯರು ಸಂತಾನ ಪ್ರಾಪ್ತಿಗಾಗಿಯೇ ಮನ್ನರಸಾಲಕ್ಕೆ ಆಗಮಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಇಲ್ಲಿಗೆ ಭೇಟಿ ನೀಡಿದ ಅನೇಕ ಮಂದಿ ಜನರಿಗೆ ಮಕ್ಕಳ ಭಾಗ್ಯವಾಗಿರುವ ನಿದರ್ಶನವಿದೆ. ಅಷ್ಟೇ ಅಲ್ಲದೆ ಅನೇಕ ಕಾಯಿಲೆಗಳನ್ನು ಗುಣಪಡಿಸುವಂತಹ ಶಕ್ತಿ ಇಲ್ಲಿನ ನಾಗರಾಜರಿಗಿದೆ. ಉಜ್ಜಯಿನಿಯ ನಾಗಚಂದ್ರೇಶ್ವರ ದೇವಸ್ಥಾನ, ಮಧ್ಯಪ್ರದೇಶ ರಾಜ್ಯ. ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಮಹಾಕಾಳೇಶ್ವರ ದೇವಸ್ಥಾನ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಉಜ್ಜಯಿನಿಯ ಪ್ರಸಿದ್ಧ ಮಹಾಕಾಳೇಶ್ವರ ದೇಗುಲದ ಮೂರನೇ ಮಹಡಿಯಲ್ಲಿ ಒಂದು ಅಪರೂಪವಾದ ದೇಗುಲವಿದೆ. ಇದರ ವಿಶೇಷತೆ ಎಂದರೆ ಈ ದೇಗುಲದಲ್ಲಿ ವರ್ಷದಲ್ಲಿ ಒಂದು ದಿನ ಅಂದರೆ ನಾಗರ ಪಂಚಮಿ ಎಂದು ಮಾತ್ರ ಭಕ್ತರ ದರ್ಶನಕ್ಕೆ ತೆರೆದಿರುವ ಪದ್ಧತಿ ಇದೆ. ಉಳಿದ ಸಮಯದಲ್ಲಿ ಈ ದೇಗುಲ ಮುಚ್ಚಲ್ಪಟ್ಟಿರುತ್ತದೆ. ಸಾಮಾನ್ಯವಾಗಿ ನಾವೆಲ್ಲರೂ ಮಹಾವಿಷ್ಣು ದೇವರು ಸರ್ಪದ ಹಾಸಿಗೆಯ ಮೇಲೆ ಕುಳಿತಿರುವುದನ್ನು ನೋಡಿರುತ್ತೇವೆ. ಆದರೆ ಉಜ್ಜಯಿನಿಯ ನಾಗಚಂದ್ರೇಶ್ವರ ದೇಗುಲದಲ್ಲಿ ಶಿವಪಾರ್ವತಿಯರು ತಮ್ಮ ಕುಟುಂಬ ಸಮೇತರಾಗಿ ಹಾವಿನ ಹಾಸಿಗೆಯ ಮೇಲೆ ಕುಳಿತಿದ್ದಾರೆ. ಶಿವಪರಮಾತ್ಮರು ಸರ್ಪದ ಹಾಸಿಗೆಯ ಮೇಲೆ ಕುಳಿತಿರುವ ವಿಶ್ವದ ಏಕೈಕ ವಿಗ್ರಹ ಇದಾಗಿದೆ. ಈ ಆಲಯದಲ್ಲಿ ನಾಗರಾಜ ತಕ್ಷಕರೇ ನೆಲೆಸಿದ್ದಾರೆ ಎಂಬ ಪ್ರತೀತಿ ಇದೆ. ನಾಗಪಂಚಮಿಯ ದಿನ ಈ ದೇಗುಲಕ್ಕೆ ಭೇಟಿಯನ್ನು ನೀಡಿದರೆ ಎಲ್ಲ ಅನಿಷ್ಟಗಳೆಲ್ಲ ದೂರಾಗುತ್ತವೆ ಹಾಗೂ ಕಾಳಸರ್ಪ ದೋಷದಂತಹ ದೋಷಗಳು ಸಹ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ನಾಗರ ಪಂಚಮಿ ಎಂದು ನಾಗಚಂದ್ರೇಶ್ವರರ ದರ್ಶನಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಈ ನಾಗಸರ್ಪದ ಮೇಲೆ ಮಹಾದೇವರು ಆಸೀನರಾದ ಬಗ್ಗೆಯೂ ಸಹ ಒಂದು ಸುಂದರವಾದ ಕಥೆ ಪ್ರಚಲಿತದಲ್ಲಿದೆ. ಸರ್ಪರಾಜ ತಕ್ಷಕ ಪರಮೇಶ್ವರರ ಅನುಗ್ರಹಕ್ಕಾಗಿ ಈ ಸ್ಥಳದಲ್ಲಿ ಘೋರ ತಪಸ್ಸನ್ನು ಆಚರಿಸುತ್ತಾನೆ. ತಕ್ಷಕನ ತಪಸ್ಸಿನಿಂದ ಪ್ರಸನ್ನರಾದಂತಹ ಶಿವಪರಮಾತ್ಮರು ತಕ್ಷಕನಿಗೆ ಅಮರತ್ವದ ವರವನ್ನು ನೀಡುತ್ತಾರೆ. ನಂತರ ತಕ್ಷಕನ ಕೋರಿಕೆಯ ಮೇರೆಗೆ ಶಿವಪರಮಾತ್ಮರು ಆತನ ಸಾಮೀಪ್ಯದಲ್ಲಿಯೇ ನೆಲೆ ನಿಲ್ಲುತ್ತಾರೆ. ನಂತರ ತಕ್ಷಕನು ನಿಮ್ಮ ದರ್ಶನಕ್ಕಾಗಿ ಬರುವ ಭಕ್ತಾದಿಗಳಿಂದ ನನ್ನ ಏಕಾಂತಕ್ಕೆ ಭಂಗ ಬರಬಾರದೆಂದು ಕೋರಿಕೆಯನ್ನು ಇಡುತ್ತಾನೆ. ಇದೇ ಕಾರಣಕ್ಕಾಗಿ ನಾಗಚಂದ್ರೇಶ್ವರ ದೇಗುಲದ ಬಾಗಿಲುಗಳನ್ನು ವರ್ಷಕ್ಕೆ ಒಂದು ದಿನ ಅಂದರೆ ನಾಗರ ಪಂಚಮಿಯ ದಿನದಂದು ಮಾತ್ರ ತೆರೆಯಲಾಗಿರುತ್ತದೆ. ನಾಗರಕೋಯಿಲ್ ನಾಗರಾಜ ದೇವಸ್ಥಾನ, ತಮಿಳುನಾಡು ರಾಜ್ಯ. ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಯ ನಾಗರಕೋಯಿಲ್ ನಗರದಲ್ಲಿರುವಂತಹ ನಾಗರಾಜ ದೇಗುಲವು ದೈವಿಕ ಸರ್ಪ ವಾಸುಕಿಗೆ ಸಮರ್ಪಿತವಾದಂತಹ ಮಂದಿರವಾಗಿದೆ. ಈ ದೇಗುಲದ ಗರ್ಭಗುಡಿಯಲ್ಲಿ ಐದು ಹೆಡೆಯ ಸರ್ಪದ ಮೂರ್ತಿಯನ್ನು ಪೂಜಿಸಲಾಗುತ್ತದೆ. ನಾಗರಕೋಯಿಲ್ ಎಂಬ ಕ್ಷೇತ್ರ ಈ ನಾಗರಾಜ ದೇಗುಲದಿಂದಲೇ ತನ್ನ ಹೆಸರನ್ನು ಪಡೆದುಕೊಂಡಿದೆ. ನಾಗರಕೋಯಿಲ್ ಎಂದರೆ ನಾಗದೇವತೆಯ ಮಂದಿರ ಎಂದರ್ಥ.
ನಾಗರಕೋಯಿಲ್ನ ನಾಗರಾಜರನ್ನು ಸ್ವಯಂಭೂ ಎಂದು ಪರಿಗಣಿಸಲಾಗುತ್ತದೆ. ಈ ದೇಗುಲದ ಸ್ಥಳ ಇತಿಹಾಸದ ಪ್ರಕಾರ ಈ ಗ್ರಾಮದ ಒಬ್ಬ ಮಹಿಳೆಯು ಈ ಸ್ಥಳಕ್ಕೆ ಹುಲ್ಲನ್ನು ಕೊಯ್ಯಲು ಆಗಮಿಸಿರುತ್ತಾಳೆ. ಆ ಸಮಯದಲ್ಲಿ ಅಚಾನಕ್ಕಾಗಿ ಆಕೆಯ ಕೊಡಲಿಗೆ ಏನೋ ತಗುಲಿ ರಕ್ತ ಸುರಿಯಲಾರಂಭಿಸುತ್ತದೆ. ಭಯಭೀತಳಾದ ಮಹಿಳೆಯು ತನ್ನ ಅನುಭವವನ್ನು ಊರ ಜನರಿಗೆ ತಿಳಿಸುತ್ತಾಳೆ. ಜನರೆಲ್ಲ ಆಕೆಯೊಂದಿಗೆ ತೆರಳಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಆಕೆಯ ಕೊಡಲಿಗೆ ತಗುಲಿದ್ದು ಐದು ಹೆಡೆಯ ನಾಗರಾಜರ ವಿಗ್ರಹ ಎಂದು ತಿಳಿದು ಬರುತ್ತದೆ. ನಂತರ ಊರಿನವರೆಲ್ಲ ಸೇರಿಕೊಂಡು ನಾಗರಾಜನ ವಿಗ್ರಹಕ್ಕೆ ಒಂದು ಸಣ್ಣ ದೇಗುಲವನ್ನು ನಿರ್ಮಿಸುತ್ತಾರೆ. ಮುಂದೊಂದು ದಿನ ಚರ್ಮ ರೋಗಗಳಿಂದ ಬಳಲುತ್ತಿದ್ದಂತಹ ಕೇರಳದ ರಾಜ ಮಾರ್ತಾಂಡವರ್ಮ ಇಲ್ಲಿಗೆ ಬಂದು ಪೂಜೆಯನ್ನು ಸಲ್ಲಿಸುತ್ತಾನೆ. ತದನಂತರ ಆತನ ರೋಗ ವಾಸಿಯಾಗುತ್ತದೆ. ಆಗ ಆತನು ನಾಗರಾಜರಿಗೆ ಒಂದು ದೊಡ್ಡ ದೇಗುಲವನ್ನು ನಿರ್ಮಿಸುತ್ತಾನೆ. ತಮಿಳುನಾಡಿನಲ್ಲಿ ನಾಗರಾಜರ ಪೂಜೆಗೆಂದು ನಿರ್ಮಿಸಲ್ಪಟ್ಟಂತಹ ಏಕೈಕ ದೊಡ್ಡ ದೇಗುಲವೆಂದರೆ ಅದು ನಾಗರಕೋಯಿಲ್ನ ನಾಗರಾಜ ದೇವಸ್ಥಾನ. ಈ ದೇಗುಲದಲ್ಲಿ ಪ್ರಸಾದವಾಗಿ ನೀಡಲಾಗುವ ಮಣ್ಣು ಚರ್ಮ ರೋಗಗಳನ್ನು ಗುಣಪಡಿಸುತ್ತದೆ. ಈ ಮಣ್ಣನ್ನು ಮೂಲ ವಿಗ್ರಹದ ಅಕ್ಕಪಕ್ಕದಿಂದಲೇ ತೆಗೆಯಲಾಗಿರುತ್ತದೆ. ಶೇಷನಾಗ ದೇವಸ್ಥಾನ, ಜಮ್ಮು ಕಾಶ್ಮೀರ. ಜಮ್ಮು ಕಾಶ್ಮೀರದಲ್ಲಿ ಹಿಂದಿನ ಕಾಲದಲ್ಲಿ ಏಳುನೂರಕ್ಕೂ ಹೆಚ್ಚು ನಾಗಾರಾಧನೆಯ ಕ್ಷೇತ್ರಗಳಿದ್ದವು. ಅವುಗಳಲ್ಲಿ ಪ್ರಸ್ತುತ ಅಸ್ತಿತ್ವದಲ್ಲಿರುವುದು ಮನ್ಸಾರ್ ಸರೋವರ ಎಂಬ ಸರೋವರದ ತಟದಲ್ಲಿರುವಂತಹ ಸುಪ್ರಸಿದ್ಧ ಶೇಷನಾಗ ದೇವಸ್ಥಾನ. ಈ ದೇವಾಲಯದಲ್ಲಿ ಆರು ತಲೆಗಳ ಶೇಷನಾಗರ ವಿಗ್ರಹವಿದೆ. ನವವಿವಾಹಿತರು ಈ ದೇಗುಲಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿದರೆ ಶೇಷನಾಗರ ಆಶೀರ್ವಾದವು ದೊರೆತು ಸಂತಾನ ಭಾಗ್ಯ ಶೀಘ್ರವೇ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಇದೆ. ಹೀಗಾಗಿಯೇ ಕಾಶ್ಮೀರದ ದೂರ ದೂರದ ಭಾಗಗಳಿಂದಲೂ ನವವಿವಾಹಿತರು ಈ ಶೇಷನಾಗನ ದರ್ಶನಕ್ಕೆ ಆಗಮಿಸುತ್ತಲೇ ಇರುತ್ತಾರೆ. ಈ ಸ್ಥಳದ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ನಾಗದೇವರಾದ ಶೇಷನಾಗರೇ ಸ್ವತಃ ವಿಶಾಲವಾದಂತಹ ಮನ್ಸಾರ್ ಸರೋವರವನ್ನು ನಿರ್ಮಿಸಿದ್ದರಂತೆ. ಈಗಲೂ ಶೇಷನಾಗ ಈ ಸರೋವರದಲ್ಲಿ ವಾಸಿಸುತ್ತಾರೆ ಎಂಬ ಪ್ರತೀತಿ ಇದೆ. ಜಮ್ಮು ವಿಮಾನ ನಿಲ್ದಾಣದಿಂದ ಮನ್ಸಾರ್ ಸರೋವರ ಅರವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಆತ್ಮೀಯರೇ, ನಾಗರ ಪಂಚಮಿ ಹಬ್ಬದ ಈ ಸುಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿರುವಂತಹ ಐದು ಸುಪ್ರಸಿದ್ಧ ನಾಗಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.